ಏನಪ್ಪಾ ಬಿಸಿಲಿಟ್ಟೈತಿ, ಮಳೆ ಇಲ್ಲ ಏನಿಲ್ಲ, ಏನ್ ಮಳಿ ಇಲ್ಲ ಏನಿಲ್ಲ.
ಗೌಡ್ರ ಗೌಡ್ರ ನಮಸ್ಕಾರ ಗೌಡ್ರ.
ನಮಸ್ಕಾರ ಬಾಪ, ಯಾಕೆ ಬಂದಿ?
ಸೌಕಾರ ಒಂದ್ 2000 ರೂಪಾಯಿ ಸಾಲ ಬೇಕಾಗಿತ್ರಿ.
ಯಾಕ?
ಅದು ಹುಡುಗಂದು ಸ್ವಲ್ಪ ಕಾಲೇಜ್ ಫೀಸ್ ಕಟ್ಟೋದಿತ್ರಿ ನನಗೆ, ಅದು ಅರ್ಜೆಂಟ್ ಕಟ್ಟಲ್ಲ ಆತಾರೆ, ಅದ್ರ ಸಂಬಂಧ ರೀ.
ಹಾ, ಅಲ್ಲಪ್ಪ, ಮೊದಲಿನ ರೊಕ್ಕನ ಕೊಟ್ಟಿಲ್ಲ, ಮನೆ ಒಯ್ದಿದ್ದೀನಿ. ಏನ್ರಿ ಮಾಡ್ತಿ ರೊಕ್ಕ ತಗೋನಿ?
ಎರಡು ಕೂಡ ಕೊಡ್ತೀನಿ ರೀ, ಕೆಲಸ ಇಲ್ಲ ಏನ್ ಮಾಡಿದ್ರಿ
ಏ ಮನುಷ್ಯ ಏನಿಲ್ಲ ಗೊತ್ತಾಗಲ್ಲನ? ಓ ಮನೆ ರೊಕ್ಕ ಒಯ್ದಿ ಹೊಳಕ್ ಹೊಳ್ದ ಕೊಟ್ಟಿಲ್ಲ.
ಗೌಡ್ರ? ಸಿಟಿ ಬರ್ಲಾಕ್ ಹೋಗ್ಬೇಡ್ರಿ, ನಿಮ್ ಬಡ್ಡಿ ಗಂಟ ಎಲ್ಲ ಕೂಡ ಒಮ್ಮೆ ಕೊಡ್ತೀನಿ ರೀ.
ಹಾ, ಮತ್ತೆ
4,000 ಮೊದಲು ಒಂದ್ 2000 ಕೊಟ್ರಿ, ಇದೊಂದ್ 2000, 4000 ಅದು ಏನೈತಿ ಇಂಟ್ರೆಸ್ಟ್ ಆಗಿ ಕೊಡ್ತೀನಲ್ರಿ.
2,000 ಕೊಟ್ಟಿದೆ. ಹಾ, 4,000 ಆಯ್ತು.
ಈಗ ಸ್ವಲ್ಪ ಕೆಲಸ ಇಲ್ರಿ, ಮಳೆಗಾಲ ಐತಿ, ಮಳೆಗಾಲ ಸಮಯ ಕೆಲಸ ಇಲ್ಲ, ಸ್ವಲ್ಪ ಕೆಲಸ ಹತ್ತದ ನಿಮ್ಗೆ ಎಲ್ಲ ದುಡ್ಡು ತಂದು ಕೊಡ್ತೀನಿ ರೀ.
ಹಾ
ಸೌಕಾರ, ಈ ನಿಮ್ಮ ಬೆಂಗಳೂರ್ದಾಗ ಒಂದ್ ಮಗಳ ಸಾಲಿ ಕಲ್ಯಾಕಿಲ್ರ?
ಹಾ ಹೇಳ್ರಿ. ಹೌದ್ರಿ,
ಅದೇ ಮತ್ತೆ ಬರ್ತೀನಿ ಅಂದಿದ್ರಲ್ಲ ಅವ್ರು, ಬಂದಿಲ್ರಿ ನಾ?
ಈಗ ಹೊಂಟೆ ಕರೆಕ್ಟ್ ಕಕ್ಕ ಹೊಂಟೇನ್ರಿ.
ಈಗ ಬಸ್ ಸ್ಟ್ಯಾಂಡ್ ಹೊಂಟ್ರಿ ಕರ್ಲಾಕ?
ಈಗ ಬಸ್ ಸ್ಟ್ಯಾಂಡ್ಗೆ ಕರ್ಲಕ್ ಹೊಂಟೇನಿ, ಅದಕ್ಕೆ ನೀ ಬಂದಿಲ್ಲ, ನಿಂತೇನವ ಮತ್ತೆ ಗೊತ್ತಾ?
ಅದೇ ರೀ, ಅದೇ ಮತ್ತ ನಮ್ ದೋಸ್ತ್ ಕೊಡಿದ್ರಿ, ಏ ಅವ್ರ ಮಗಳೊಬ್ಬ ಬರಾಕದಾಳ ಮತ್ ಬಸ್ ಸ್ಟ್ಯಾಂಡ್ ಕರ್ಲಾಕ ಹೊಂಟಾನವ, ಜಲ್ದಿ ಹೋಗಿ ನಿನಗೆ ರೊಕ್ಕ ಬೇಕಾದ್ರೆ ಮತ್ತೆ ಇಸ್ಕೊಂಬ ಹೋಗಿ ಅಂತಂದ, ಅದಕ್ಕೆ ಜಲ್ದಿ ಬಂದ.
ಹಾ ಹಾ ರೀ, ಹಾ ಹಾ ರೀ. ಹ್ಞೂ,
ಮತ್ತೆ ಎಲ್ಲಿ ಹೋಗಿಗ್ಯಾರತ್ ನಾ ಹೋಗ್ಯಾರತೆ ಮಾಡಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಈಗ ಹೊಂಟಿದೆ, ಮಗ ಕರೆಕ್ ಹೊಂಟಿದೆ, ನೀ ಬಂದಿಲ್ಲ. ಮತ್ತೆ ಮತ್ತೆ ಈಗ ರೊಕ್ಕ ಬೇಕಾ ನಿನಗೆ?
ಆಯ್ತು ಆಯ್ತು, ಕರ್ಕೊಂಬರ್ರಿ. ನೀವು ಕರ್ಕೊಂಬಂದು ಸಂಜೆ ಕಸ ಕೊಡಾತ್ರ ನಾ ರೊಕ್ಕ.
ಸಂಜೆ ಕೊಡಿದೆ ಬಾ ಬಾ, ಕೊಡ್ತೇನೆ ಬಾ, ಕೊಡ್ತೇನೆ ಬಾ.
ಹಾಂ, ನೀವು ಜಲ್ದಿ ಒಳಗದ್ರಿ ಮೊದ್ಲೇ, ಈಗ ನಾ ಹೋಗ್ತೀನಿ ಸೌಕರ.
ಹಾ ಆಯ್ತು, ಹೋಗ್ರಿ ಹೋಗ್ರಿ. ಹಾಂ, ಏನಪ್ಪ ಇನ್ನ ಟೈಮ್ 11 ಆಯ್ತು, ಇನ್ನ ಮಗಳು ಬರ್ಲಿ ಬೆಂಗಳೂರಿಂದ. ಯಾವಾಗ ಬರ್ತಾಳ ಮಗಳು? ಒಬ್ಬರಿಗೆ ಬರ್ತಾಳ ಬೆಂಗಳೂರು, ಮತ್ತೆ ಮುಂದೆ ಹೆಂಗ ಏನಿಲ್ಲ, ಮುಂದೆ ಯಾರೂ ಇಲ್ಲ. ಈಗ ಬಸ್ ನೀವು ತಡ ಇದೆ, ಮಗಳಿಗೆ ಫೋನ್ ಹಚ್ತೀನಿ, ಇಲ್ಲೇ ಕೂಡಿದ್ದಾಳ, ಕೂತು ಬಳಸ್ತೇನೆ. ಅಯ್ಯಪ್ಪ. ಮಗಳು ಬರ್ತಾಳ ಚಂದ್ರ ಒಂದು ಟಾಪ್ ಅಂದ್ರ. ಹಾ, ಹಲೋ ಹಲೋ ಮಗಳ, ಯಾವ ಬರ್ತೀವ? ಹಾ, ಎಲ್ಲಿದ್ದೀಗ? ಇಲ್ಲೇ ಬಸ್ ಸ್ಟ್ಯಾಂಡ್ ದೊರಕೆ ಇದ್ದೀನಿ, ಲಘು ಬಾ. ಮತ್ತೆ ಹುಡುಗರು ಬಾಯ್ ಬೇಕಿದಾರೆ ಇಲ್ಲಿ ಹಳ್ಳಾಗ. ಹಾ, ಬಾರಮ್ಮ, ಲಘು ಬಾ.
ಆಕ್ಷನ್.
ಏನಪ್ಪ ಗಾಳಿ ತಬ್ಬಿ ಹೋಗ್ತಾ ಇಲ್ಲ, ಗಾಳಿ ಗಾಳಿ ಒಂದ್ ಸಾಂಗ್ ಗಾಳಿ ತಬ್ಬಿ ಹಾರಿ ಹೊಂಟದ. ಮಗಳು ಬೇರೆ ಬರಗದ, ಏನೋ ಬಂದಿಲ್ಲ.
ವಾ, ಏನ್ ಬಿಸಿಲು ಇಲ್ಲಿ. ಥು, ಅದ ಪ್ಯಾಟಿನ ಬೆಸ್ಟ್ ನೋಡ. ನಮ್ಮಪ್ಪ ಏನ್ ಕಳ್ಸ್ತಾನೋ ನಾನು ಇಲ್ಲಿ ಕಾಯ್ಕೋತ ಕುಂತಾನಂತಲ್ಲಿ. ಇನ್ನ ಬಸ್ ಸ್ಟ್ಯಾಂಡ್ ಹುಡುಗರು ಅದಾರ ಹುಡುಗರು ಅದಾರ ಅಂತಾನ. ಈ ಹುಡುಗರ ನನ್ ತಲೆ ಬರ್ತಾರನ? ಏನ್ ತಲೆ ಕೆಡ್ಸ್ಕೊತ ಇನ್ನ ಅವ್ನ್ ಜೋಡಿ ಹೆಂಗ್ ಹೋಗ್ಲಪ್ಪ? ಹುಡುಗರೆಲ್ಲಾ ಹಿಂದ್ ಬಿದ್ದಿರ್ತಾರ. ನಮ್ಮಪ್ಪ ನೋಡು ಒಂದ್ ಹುಡುಗನು ನೋಡಾಕ ಬಿಡಂಗಿಲ್ಲ. ಎಂತ ಅಪ್ಪ ಗಂಟು ಬಿದ್ ನೋಡ್ ನನಗ. ಛ, ಕುಂತಾನ ನೋಡು ಬಸ್ ಸ್ಟ್ಯಾಂಡ್.
ಯಪ್ಪ, ಇಲ್ಲಿ ಕುಂತ್ಯಾ?
ಯವ್ವ ಮಗಳ, ಈಗ ಬಂದೆ.
ಈಗ ಬಂದ್ ನೋಡಿಯಪ್ಪ.
ಯಾಕೆ ತರ್ತಾಕದು?
ಬಳತಾತನ ಬಳತಾತನ್ ಕಾಯಕತ್ತೆ.
ಒಂದ್ ಇಲ್ಲಿ ಗೊತ್ತ ಯಾರ ತಾಸ ಆತವ? ಯಾಕೆ ಗೊತ್ತನ? ಈ ಹಳ್ಳ್ಯಾಗ ಹುಡುಗರು ಸರಿ ಇಲ್ಲ.
ಏನ್ ಮಾಡ್ತಾರಪ್ಪ ಅಂತದು?
ಏ, ನಾ ಯಾರು? ನಿಮ್ಮ ಅಪ್ಪ ಮೀಸಿ ಸಾವುಕಾರ.
ನೀ ಇರ್ಬೇಕಾರ ನಮ್ ಯಾರ್ ಏನ್ ಮಾಡ್ತಾರ ಬೇ ಅಪ್ಪ?
ಹಾ, ಇಲ್ಲವ ಯವ್ವ, ಗಂಡು ನೀನೇ, ಹೆಣ್ಣು ನೀನೇ ನನಗ.
ತಲಿ ಕೆಡ್ಸ್ಕೊಬೇಡ ಬಿಡು ನೀ.
ನೀನ್ ಸಲುವಾಗಿ <laughs> ಎಷ್ಟ್ ಆಸ್ತಿ ಮಾಡಿ ಊರಾಗ.
ಮತ್ತ ಆಸ್ತಿ ನಾ ಕೊಡಂಗಾರ ಕೊಡ್ತಿ ಇಲ್ಲ?
ಇಲ್ಲ ಇಲ್ಲ, ಅವ ನನ್ನ ಬಲ್ಲೇ ಇರ್ಬೇಕು, ಬಂದು ನಿನ್ನ ಬಲ್ಲೇ ಇರ್ಬೇಕು.
ಯವ್ವ, ಎಷ್ಟು ಜಿಪ್ಪುನದ ನೋಡ್ ನಮ್ಮ ಅಪ್ಪ.
ಜಿಪ್ಪನಲ್ಲವ, ನಾನು ಬಾಳ ಎಲ್ಲ ಹಿಂದ ಅಷ್ಟೇ ಅಷ್ಟೇ ಎಲ್ಲ ನನಗೆ ಮನೆ ಅದು, ನನಗೆ ಯಾರೂ ಇಲ್ಲ, ಹಂಗೈತೆ ಅದು.
ಇರ್ಲಿ ಬಾ ಅಪ್ಪ, ಮನಿಗ್ ಹೋಗ್ ಬಾ, ಮೊದ್ಲೇ ಬಿಸಿಲು ಒಂದ್ ಐತಿ.
ಇಲ್ಲ, ಆಫೀಸ್ ಕೂಡ ಹೆಂಗದಿವ? ಚಲೋ ಇದೆಯಲ್ಲ?
ಏನ ಆರಾಮದಿ, ಏನ ಆರಾಮದಿ ನೋಡಿಯಪ್ಪ.
ಸಾಲಿ ಗಿಲಿ ಚಲೋ ಕತ್ತಿಲ್ಲ?
ನೀ ಅಪ್ಪ?
ನಾ ಯಪ್ಪ ನನಗೇನವ ಸರ್ದಾರ ಸರ್ದಾರ.
ಯಪ್ಪ, ಬಾಳ ಸೊರ್ಗಿ ಅಲ್ಲ.
ಏನ್ ಮಾಡುವ ಚಿಂತೆ ನಿಮ್ಮ ಒಂದು.
ಅಯ್ಯೋ, ನಮ್ಮ ಅವ್ವನ್ ಚಿಂತೆ ಮಾಡಕತ್ತೀನಿ.
ಮತ್ತೇನವ ನಿಮ್ಮ ಹೋದು 10 20 ಸಣ್ಣಗಿದ್ದಾಗ ನಿಮ್ಮ ಹೋದ್ರು. ಈಗ ನನಗೆ ಗತಿ ಹೆಂಗ? ಹಿಂಗೆ ಮಗೋತ ಹೊಂಡೆ ಸಣ್ಣ ಹೊಂಟೆ ಆಯ್ಸ ಮಗೋತ.
ಚೆನ್ನಾಗ್ ಊಟ ಮಾಡಿ ಅಪ್ಪ, ಬಾಳ ನೋಡ್ ನಿನ್ ಹೊಟ್ಟಿ ಕರಗೈತಿ.
ಓ ಹತ್ತು ಹೆಂಗಿರ್ತ ನೋಡ್ರಿ, ಪಲ್ಯ ಪಲ್ಯ ಹೆಂಗದಾವ ಆರ ಮನಗಂಡ ನನಗೆ ಹಂಗೇನಿಲ್ಲ.
ನಮ್ಮಪ್ಪ ಹೆಂಗದ
ಯಾವತ್ತಾದ್ರೂ ಸರ್ದಾರಿ, ಮೀಸಿ ಸರ್ದಾರ, ನಾ ಸಾವ್ಕಾರ, ಊರಾಗ ಸಾವ್ಕಾರ, ನನಗೇನ್ ಕಮ್ಮಿ ಇಲ್ಲ.
ಮತ್ ಸಾವ್ಕಾರನ ಮಗಳ್ ನಂಗ್ ಹೆಂಗಿರ್ಬೇಡ.
ಹಾ, ಅದಕ್ಕೆ ವಾಹನ ಅದು ಗಪತ್ಲೆ ಬಂದಿನಿ ಬಸ್ ಸ್ಟ್ಯಾಂಡ್ಗೆ. ಇಲ್ಲಿ ಲಪಟ್ರು ಬಾಳ ಅದಾರ ಹುಡುಗರು, ಹಳ್ಳ ಸರಿ ಹುಡುಗರು.
ಯಪ್ಪ, ನನ್ ಕರೆ ಗಾಡಿ ತಂದಿ ಇಲ್ಲ?
ಗಾಡಿ ಹಂಗ ವಾಕಿಂಗ್ ಮಾಡೋಣ, ಗಾಡಿ ಮುಂದೆ ಮುಚ್ಚಿನ ಗಾಡಿ.
ಹಾ. ಯಪ್ಪ, ನನ್ ಕಾಲ್ ನೋವು.
ಮತ್ತ ಮಗಳ ಕಾಲ್ ನಾವು ಅವಲಕ ಗಾಡಿ ಐತೆ ಅಂತ ಐತಂದ್ರ ಸುತ್ತ ಗಾಡಿ ಐತಿ, ಆ ಗಾಡಿ ಹೋಗೋಣ.
ಹೆಸರಿಗೆ ಊರ್ ದೊಡ್ಡ ಸಾವ್ಕಾರ, ಹಂಗ್ ನಡ್ಕೊಂತ ಹೋಗೋಣಂತ.
ಹೋಗೋಣ, ನನಗೆ ಒಂದು ವಾಕಿಂಗ್ ಮಾಡೋಣ, ಸಿಟಿ ಹವಾ ನೋಡೋಣ, ಸಿಟಿ ಅವತಾರ ನೋಡಿ ಚಂದ ಇರೋ ಆಮ್ ನೋಡೋಣ, ಹೋಗೋಣ.
ಯಪ್ಪ, ನನಗ ಆಗಂಗಿಲ್ಲ, ನಾ ಸಿಟ್ಟ ಬಳದಕ್ಕೆ ನಡ್ಕೊಂತ ಬರಕ್ ನಂಗ ಆಗೋದಿಲ್ಲ.
ಕಾರು ಬ್ಯಾಗ್ ಇಟ್ಕೋತೀನಿ, ಹೋಗೋನು.
ತಗೋ. ಯಪ್ಪ, ಇಂತ ಬಿಸ್ಲಾಗ ಇನ್ನು ಎಷ್ಟ್ ದೂರ ಅಂತ ಹೋಗುದು?
ಹ್ಮ್
ಇನ್ನು ಎಲ್ಲೈತಿ ಮನಿ?
ಯವ್ವ, 8 ಪ್ಲಾಟ್ ಇದಾವು, 4 ಪ್ಲಾಟ್ ಅಲ್ಲಿ ಇದಾವು. ನನಗೇನು ಕಮ್ಮಿ ಐತಿ? ನಿಮ್ಮ ಅಪ್ಪನ ಕಮ್ಮಿ ಐತಿ? ದುನಿಯಾ ಆಸ್ತಿ ಐತಿ ನಂದು.
ಅದಕ್ಕ ಹಂದಿ ಮೇಯ್ಸಕ್ ಬಿಟ್ಟಿ ಅವ್ನ್.
ಹಂಗ ಬೇಡ ಬೇಡ, ಹೋಗ ಬಿಡೆ. ಏ ಬಾರ ಹೋಗೋಣ ಬಾ.
ಹೋಗ್ ನೋಡ್ರಿ.
ಹಂಗೆ ಅದಾವು,
ಯಪ್ಪ, ನನ್ನಷ್ಟ್ ಹೈಟ್ ಇಲ್ಲ, ಇಷ್ಟ್ ಕುಂತಿಂತವ್ರೆಲ್ಲಾರ ಸರ.
ಹಂಗೆ ಅದಾವ ಒಲ್ಲ ಹಳ್ಳಿ ಹಳ್ಳಿ ಹುಡುಗ ಹಂಗೆ ಹಂಗೆ ಮಾಡ್. ಹಾ ಹಾ ಏನ?
ಯಪ್ಪ, ಒಂದ್ ಕೆಲ್ಸ ಮಾಡ, ನಾ ನೌಕರಿ ತಗೋತ್ನಲ್ಲ, ಅಲ್ಲೇ ಬಂದ್ ಸೆಟ್ಲ್ ಆಗ್ಬಿಡು ನೀನು.
ಹಾ,
ಅಲ್ಲೇ ಹೋಗಿರು ನಂತಿಬ್ರು. ಇಲ್ಲಿ ಏನ್ ಮಾಡ್ತಿ ಹಳ್ಳ್ಯಾಗ?
ಇಲ್ಲವಾ, ಆಸ್ತಿ ಐತಿ, ಆಸ್ತಿ ಐತಿ, ಆಸ್ತಿ ಐತಿ, ಎಲ್ಲ ಐತಿ, ಮಾಡೋಣ.
ಏ, ಆಸ್ತಿ ಏನ್ ಮಾಡ್ತಿ? ಎಲ್ಲಾ ಮಾರ್ ಹೋಗುನು.
ಹಾ, ಏ ಮಂಗ್ಯನ ಮಕ್ಕಳೇ, ಯಾಕೆ ನನ್ನ ಮಗಳು ಮಗಳು?
ಭಾರಿ ಅಪ್ಸಿಲ್ಲ.
ಆ
ಅವ್ವ, ಹುಡುಗರಲ್ಲಿ ಇವ್ರು ದೇವ್ರ ಮಕ್ಳು ಇವ್ರು.
ಏನು ದೇವ್ರ ಮಗಳು, ನನ್ನ ಮಗಳು ಮಗಳು ಬೆಳಸಿನ ಅಭ್ಯಾಸ ಅಭ್ಯಾಸ ಬೆಂಗಳೂರಿನಾಗ.
ಬೆಂಗಳೂರಾಗ ಎಬ್ಸಿದ್ರ ನಾವು ಹಳ್ಳ್ಯಾಗ ಎಬ್ಬಿಸ್ತೀವ್ರಿ.
ಏ ಯಾಕೋ ಮಂಗ್ಯನ ಮಗನೇ ಒಳ್ಳೇದು ಮಗಳ ಮಗಳ.
ಏ ಮುತ್ತೆ ಹೊಡಿತಾ ನೋಡ್ರು.
ಹಾ, ಏನ್ ಕೇಳಿ ಹಂಗೆ ಅವಾಗ ಏನ್ ಮಾಡುದು?
ಏನ್ ಅಪ್ಪ, ಎಷ್ಟ್ ಹುಡುಗರು ಬೆರಕೆ ಅದಾರ.
ಹಾ
ಏನ್ ರೊಕ್ಕ ಭಾರಿ ಅದಿ.
ಏ ಸೀದಾ ಮಾತಾಡ ಎಬಡೆ, ಸೀದಾ ಮಾತಾಡು. ಕಾಕ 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 ಅಂತ ತಗೊಂಡ್ ನಿನ್ ತೋರ್ಸೋ ನಿನಗೊಂದು.
ಯಾಕ?
ಹಾ, ಏನ್ ತಿಳ್ದೀನಿ?
ಇದ್ರ ತಪ್ಪ.
ಮಗಳ ಮಗಳ ಮಗಳ.
ಮಗಳ.
ಹಾ, ಬೆಂಗಳೂರಿನಾಗ ಬಸ್ಸಿ ಬೆಂಗಳೂರಿನಾಗ. ಅದಕ್ಕೆ ಈ ಹಳ್ಳಿ ಹುಡುಗರು ಹಿಂಗದಾರ ನೋಡು. ಬಸ್ ಸ್ಟ್ಯಾಂಡ್ ಹೇಳಿ ನನ್ನ ಬಸ್ ಸ್ಟ್ಯಾಂಡ್ನಾಗ.
ನಿಜ ಅಪ್ಪ, ನೀ ಹೇಳ ಹೆಂಗ
ಏನು
ಹಾ
ಅದಾರ ಹುಡುಗರು.
ಕಾಕ, ಏನ್ ತಗೊಂಬಂದಿದ್ದು?
ಹಾ ಏಯ್, ನನ್ನ ಮಗಳು ಮಗಳು ಬೆಂಗಳೂರಿನಾಗ.
ಮಗಳದಾಳ?
ಹಾ, ಬೆಂಗಳೂರಿನಾಗ IPS ಹಾಕೇನಿ, ಸಾಯಿ ಹಾಕೇನಿ.
ಹಾ.
ಏನ್ ತಿಳಿದೀನಿ ಗೊತ್ತಿಲ್ಲ ನಿನಗೆ? ಸಣ್ಣಕ್ಕಿದ ಆಡಿದ್ರಲ್ಲ ನೀವು.
ಹಾ ಹಾ, ಬಿಟ್ಟು ದೊಡ್ಡ ಬೆಳೆದಾಳ.
ಏ ಕೈ ತಗೊಂಡಾರ, ಕೈ ತಗೊಂಡಾರ ಇಡ್ತಾರೆ ಮೇಲೆ ಆಯ್ತು. ಯಾಕೆ ಏನಂತದ? ಹಾ, ಹಂಗ ಹೇಳ್ದೆ ಮಗಳೇ IPS IPS ಕಲ್ತಾಳ, IPS ಕಲ್ತಾಳ. ಹಾ, ಬಾ ಮಗಳ ಹೋಗ್ ಬಾ. ಹಿಂಗದ ಹುಡುಗರು ಬೆಳಗ್ ಬಾ ಹುಡುಗರಲ್ಲಿ.
ಬಾಳ್ ಕೆಟ್ಟ ಅದ ನೀ.
ಹಾ, ನೋಡಿಲ್ಲ, ಬಾ ಹೋಗೋಣ ಮನೆಗೆ.
ತಗೋಯಪ್ಪ, ಎಷ್ಟ್ ವಜ್ಜೆ ಐತಿ ಕೆಳಗ.
ಇದೇ ನೋಡ ಮನಿ, ನಿನ್ನ ಸಲ ಕಟ್ಟ ಮನಿ.
ಇದ ಆಯ್ತ,
ಹಾ, ಅದೊಂದು ಬಾಡಿ ಕೊಟ್ಟೇನಿ, ಇಲ್ಲಿ ಇಲ್ಲೇ ಇರ್ತೇನೆ. ನಿಮ್ಮ ಹೋದ್ಮ್ಯಾಗ ಇಲ್ಲಿದೇನ.
ಅದು ನಮ್ದಾನ?
ಅದು ನಮ್ದೇ ಬಾಡಿ ಕೊಟ್ಟಿನ ಅದು. ನಿಮ್ಮ ಹೋದ್ಮ್ಯಾಗ ಇದು ಮನಿ ಇದೆ ನೋಡುವ. ಅಯ್ಯಯ್ಯ, ಬಾ ಒಳಗ್ ಹೋಗು ನೀ, ಒಳಗ್ ಹೋಗು. ಹತ್ತು ಕೂಡು.
ಏನ್ ಮಾತಂಗೆ ಬಂದೆ? ಹಾ, ಆರಾಮದ್ರಲ್ಲ?
ಬಂದ ನೋಡಕ್ಕ, ಆರಾಮದಿ ನೋಡಕ್ಕ. ನೀನಕ್ಕ?
ನಾನು ಆರಾಮದಿ ನೋಡುವ. ಹೆಂಗ ಚಲೋ ಸಾಲಿ ಅಂತ ಕಲ್ತಿಲ್ಲ?
ಹ್ಞೂ ಅಕ್ಕ.
ನಮ್ಮಪ್ಪ ನೋಡ್ ಬಾಳ ಕಷ್ಟಪಟ್ಟಾನ ನಿನ್ ಸಂಬಂಧ.
ಬಾ. ಹಾ, ಬಾ ಕಟ್ಬಿಟ್ಟೇನಿ.
ಚಲೋತ್ನಿಗೆ ಸಾಲಿ ಕಲ್ತ್ ಬಂದಿ ಇಲ್ಲ? ಮತ್ತೆ ತಿರ್ಗಾಡಕ ಹೋಗಿದ್ದೆ?
ಹ್ಞೂ ಇಲ್ಲಕ್ಕ, ಚಂದಗನ ಕಲ್ತೀನಿ.
ಹಾ, ಚಲೋ ಆತವ.
ಹಾ,
ಅಪ್ಪನ ಹೆಸರು ತರ್ಬೇಕ್ ನೋಡ್ ಒಟ್ಟ. ಹಾ
ಆತಳಕ್ಕ, ನಾ ಓದಿ ಏನಾರ ನೌಕರಿ ತಗೊಂಡಿ ನಿಮ್ಮಿಬ್ರು ಅಲ್ಲೇ ಕರ್ಕೊಂಡ್ ಹೋಕ್ಕಿನಂತ.
ಹಾ, ಸರಿ ಅವ್ವ, ಆಯ್ತ್ ನೋಡು. ನೀ ಹೇಳ್ದೆಲ್ಲ ಇಷ್ಟ ಬಾಳ ಖುಷಿ ಆತ್ ನೋಡು.
ಅಕ್ಕ, ಅಡ್ಗಿ ಏನ್ ಮಾಡಿ ಅಕ್ಕ, ಹೊಟ್ಟೆ ಹಸ್ತೈತಿ.
ಏ ಮಾಡಕತ್ತೇವ, ನೀನ್ ಬರ್ತೆ ಅಂತ ಹೇಳಿ ನಾನೆಲ್ಲಾ ಮಾಡಿ ನೋಡು.
ಆತಳ.
ಆಯ್ತು. ಊಟ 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 ಮಾಡತ್ತಿ.
ಹಾ, ಊಟ ಮಾಡ್ದೆ.
ಊಟ ಮಾಡಿ ಗಾರ್ಡನ್ ಹೋಗ್ಬಾರ್ದು ಹೊರಗೆ, ಆಮೇಲೆ ತಿರುಗಾಡಕ್ ಸಂಜಿಕ.
ಹಾ.
ಹಾ, ಆರಾಮ. ನೀ ಕುಡಿ, ನೀ ಕುಡಿ. ನೋಡುವ, ಹಿಂಗ್ ಬರ್ಬಾರ ಮಾಡಿ ಉದ್ದ ಬೇಡ ಇಟ್ಟಿದ್ರು ಬಂದಲ್ಲ.
ಹಾ, ಹೋಗಾಗ ಬಾಳ ಸಣ್ಣಕ್ಕಿದ್ದಳಪ್ಪ ತಂಗಿ, ನೋಡ ಎಷ್ಟು ದೊಡ್ಡಕ್ಕೆ ಆಗ್ಯಾಳ ಈಗ.
ಹಾ, ಈಗ ಆಗಿ ಕಲಿಯಾಕ 10 ಲಕ್ಷ ರೂಪಾಯಿ ಹಾಕೇನಿ.
ಹ್ಮ್.
IPS officer ಬೇಕಂತ ಹೇಳಿ ಕಲ್ತು ಬರ್ಬೇಕು ನೀ. ನಿಮ್ಮ ಅಕ್ಕಗ ನನಗೆ ಅಲ್ಲಿ ಅಲ್ಲಿ ಹೋಯ್ತಿ, ನಾವು ಅಲ್ಲೇ ಬರ್ತೇನೆ.
ಆತಳಪ್ಪ, ಚಿಂತೆ ಮಾಡ್ಬೇಡ, ನಿನ್ನ ಅಕ್ಕನ ನಾ ನೋಡ್ಕೊತೀನಿ.
ನಾ ಬೆಂಗಳೂರಿನಾಗ ಇದೊಂದ್ ಸಲ ವಾಕಿಂಗ್, ಕಬ್ಬಿನ ಪಾಕ ಇದೊಂದ್ ಸಲ, ಕಬ್ಬಿನ ಪಾಕ ಇದೊಂದ್ ಸಲ ವಾಕಿಂಗ್ ಮಾಡ್ತೇನೆ ಬರೋಣ. ನೀವು ನೌಕರಿ ಮಾಡತ್ತಿ ಇಬ್ರು. ಹಾ
ಆತಳಕ್ಕ. ಅಕ್ಕ, ನಿಂದ ಹೆಂಗೈತಕ್ಕ ಓದುದು?
ಏನಂದು ಬಾಳ ಚಲೋ ಆಗ್ಯದ ನೋಡವ್ವ.
ಹಾ
ಏನವ ಅವ್ವ ಇದ್ರಂದ್ರ ನೋಡ್ ಎಷ್ಟ್ ಚಂದ ನಮ್ ಇಬ್ರು ನೋಡ್ ಎಷ್ಟು ಖುಷಿ ಪಡ್ತಿದ್ಲಲ್ಲ.
ನಿಜ ಅಕ್ಕ, ನಾವ್ ಅವ್ವ ಇದ್ರೆ ಎಷ್ಟ್ ಚಂದ ನಮ್ಮನ್ ನೋಡಿ ಸಣ್ಣವರಿದ್ದಾಗಿಂದ ಇದು ಮಾಡಿದ್ರು. ಅದ್ ಏನ್ ಮಾಡುದು ಈಗ, ಅವ್ರಿಲ್ಲ ಅನ್ನೋ ದುಃಖ ನನಗ್ ಬಾಳ ಐತಕ್ಕ.
ಏನ್ ದುಃಖ ಮಾಡ್ಕೊಳಕ್ ಹೋಗ್ಬೇಡ ತಂಗಿ. ಅಪ್ಪ ಅದನಲ್ಲ, ಚಲೋ ನೋಡ್ಕೊತಾನ, ಎಷ್ಟೊಂದ್ ಆಸ್ತಿ ಮಾಡ್ಯಾನ ನಮ್ಗೋಸ್ಕರ, ಬಾಳ ಅಂದ್ರ ಬಾಳ ಕಷ್ಟ ಪಟ್ಟಾನ.
ಹ್ಮ್
ಏನು ವಿಚಾರ ಮಾಡಕ್ ಹೋಗ್ಬೇಡ. ಒಟ್ಟ ಸಾಲಿ ಕಲ್ತು ನೀ ಒಟ್ಟ ಚಲೋ ಒಂದ್ ಆಫೀಸರ್ ಆಗ್ಬಿಡೋದು ಅಪ್ಪನ್ ಕನಸದ. ಅದನ್ನ ನೀನು ಯಾವತ್ತು ನೋಡು, ಯಾವತ್ತು ನಿರಾಸೆ ಮಾಡಕ್ ಹೋಗ್ಬೇಡ ತಂಗಿ.
ಯವ್ವ, ಹಾ ಯವ್ವ, ಹಾ ಯವ್ವ, ನಿಮ್ಮ ಅವ್ವ ಹೋದ್ಮ್ಯಾಗ ನಮ್ಮ ಮಕ್ಕಳು ಸಲುವಾಗಿ ನಾ ಭಾಳ ಖುಷಿ ಆರಾಮದನಿ.
ಆತಕ್ಕ, ನನ್ ಅಪ್ಪನ್ ಕನಸ್ ನಾನ್ ನನಸ್ ಮಾಡ್ತೀನಕ್ಕ.
ನಿಮ್ಮ ಅವ್ವ ಹೋಗಿ 10 ವರ್ಷ ಆದ್ರೂ ನೀವು ಬೆಳ್ಸೇನಿ, ಇಬ್ಬರಿಗೆ ಬೆಳ್ಸೇನಿ, ಹೊಲ ಮಾಡೀನಿ, ಎಲ್ಲ ರೊಕ್ಕ ಇಟ್ಟು ನಿಮ್ ಸಲುವಾಗಿ. ನಿಮ್ಮ ಅವ್ವ ಹೋದ್ಮ್ಯಾಗ ನಿಮ್ಮ ಅವ್ವ ಚಿಂತೆ ಮಾಡಿಲ್ಲ. ನಾ ಆರಾಮ್ ನಿಮ್ಮಿಬ್ರು ಚಿಂತೆ ಮಾಡ್ಕೊಂಡು ಆರಾಮ ಖುಷಿ ಅದ. ನಾನೇನ್ ಕಮ್ಮಿ ಮಾಡಿಲ್ಲ. ಮನಿ ಕಟ್ಟೇನಿ, ಅಲ್ಲಿ ಮನಿ ಬಾಡಿಗೆ ಕೊಟ್ಟೇನಿ, ಆರಾಮ್ ಅದೇನಿ.
ಹ್ಞೂ.
ಆತಪ್ಪ, ನೀ ಯಾಕೆ ತಲೆ ಕೆಡ್ಸ್ಕೊತಿ? ಅಕ್ಕ ನಾ ಅದಿವಲ್ಲ, ನೋಡ್ಕೋತಿ ಬಿಡು.
ಯವ್ವ, ಗಂಡು ನೀವೇ, ಅಲ್ಲೇ ನೀವು ಬಸ್ ಸ್ಟ್ಯಾಂಡ್ ಗಂಡು ನೀವೇ, ಹೆಣ್ಣು ನೀವೇ, ಎಲ್ಲ ನೀವೇ ನನಗ. ನಾ ಯಾವ್ದು ವಿಷಯ ಮಾಡವಲ್ಲ ಅವ್ವ. ಅಕ್ಕಂದು ಮದುವೆ ಮಾಡೇನಿ, ಈಗ ನಿಂದೊಂದು ಮಾಡ್ತೇನವ. ಚಲೋ ಸಾಲಿಕಲಿ ಚಂದಿಗೆ ಸಾಲಿ ಕಲ್ತು ಬಾ, ಒಳ್ಳೆ ನೋಡಿ. ಅವನು ಅವನು ಆಫೀಸರ್ ಇರಬೇಕು, ನೀನು ಆಫೀಸರ್, ಲಗ್ನ ಮಾಡಿ ತಂದು ಕೊಟ್ಟು ಬಿಡ್ತೇನೆ.
ಯಪ್ಪ, ನಂಗೆ ಇಷ್ಟ ಲಘು ಬ್ಯಾಡ.
ಹಾ.
ಹೌದಕ್ಕ, ಮಾವಾರ ಎಲ್ಲ ಹೋಗ್ಯಾರ?
ನೋಡ, ನಿಮ್ ಮಾಮಾರ ಕೆಲ್ಸಕ್ ಹೋಗ್ಯಾರ ಹೊರಗ.
ಹ್ಮ್.
ಹೌದನ?
ಹಾ, ಇಲ್ಲ, ನಾನ್ ಫೋನ್ ಮಾಡಿದ್ದೆ ಅವ್ರಿಗೆ, ಬರ್ತಾರಂತ.
ನಾ ಬಂದಿದ್ ಹೇಳ್ಬೇಕಿಲ್ ನೀನ್ ಅವ್ರಿಗೆ ಫೋನ್ ಮಾಡಿ.
ಜಲ್ದಿನ ಊಟಕ್, ಮಧ್ಯಾಹ್ನ ಊಟಕ್ಕ ಬರ್ತೀವಿ ಅಂತ ಹೇಳ್ಯಾರ.
ಹೌದಾ, ಆಯ್ತಳಕ್ಕ.
ಹಾ.
ಅಪ್ಪ, ನಂಗ್ ಸಿಟಿಯಾಗ ಇದ್ದಿದ್ ಬಾಳ ಬ್ಯಾಸ್ರಾಗೈತಿ, ಇಲ್ಲಿ ಎಲ್ಲಾರು ಸುತ್ತಾಡ್ಕೊಂಡ್ ಬರುಂ ಬಾ ಅಪ್ಪ.
ಆಯ್ತು, ಇಲ್ಲಿ ಹೊಸ ಗಾರ್ಡನ್ ಐತಿ, ಅಲ್ಲಿ ಹೋಗ್ಬರೋಣ ಗಾರ್ಡನ್.
ಅಕ್ಕ ಬಾ ಹೋಗುನಕ್ಕ.
ಬೇಡವ, ನಾನ್ ನೋಡ್ ಬಂದೀನಿ. ನೀ ಮೊದ್ಲ ಫಸ್ಟ್ ಊಟ ಮಾಡು.
ಹಾ,
ಊಟ ಮಾಡ್ಕೊಂಡು ಅಪ್ಪನ ಜೊತೆ ನೀ ಹೋಗಿ ಸುತ್ತಾಡ್ಕೊಂಡ್ ಬಾ.
ಸರಿ ಆತಳಪ್ಪ, ನಾ ಸುತ್ತಾಡ್ಕೊಂಡ್ ಬರೋಣಪ್ಪ.
ಆಯ್ತು, ಇಬ್ರು ಹೊಸದೇ ಹೋಗೋಣ. ಆಯ್ತು, ಊಟ ಮಾಡ್ಕೊಂಬ, ಊಟ ಮಾಡ್ಕೊಂಬ.
ಸರಿ, ಊಟ ಮಾಡ್ಕೊಂಡ್ ಬರ್ತೀನಿ ಹೋಗೋಣ.
ಹಾ.
ಜೈ ಹಿಂದ್.
ಹಾ, ಅಂತೂ ಮಗಳು ಬೆಂಗಳೂರು ಬಂದಳು, ಊಟ ಮಾಡ್ತಾರ. ಗಾರ್ಡನ್ ತೋರಿಸಿ, ಆ ಕಡೆ ತೋರಿಸಿ, ಚಲೋ ಒಂದು ಹುಡುಗನ ಲಗ್ನ ಮಾಡಿ ಹೊರಗೆ ಆರಾಮದಿ ಬಿಡ್ತೀನಪ್ಪ. ಎಲ್ಲ ನೀವು ಎಲ್ಲ ಕತಿ ಎಲ್ಲ ಮುಗೀತು ಈಗ, ಏನಿಲ್ಲ. ಆ ದೊಡ್ಡ ಕೊಟ್ಟೆ, ಇನ್ನ ಬೇಕಾದ್ರೆ ಉಳ್ದಾಳ. ಆಕಿನ ಮದುವೆ ಮಾಡ್ಕೊಂಡು ಆರಾಮ್ ಕೂತ್ ಬಿಡ್ತೇನೆ ಈಗ. ಬಡ್ಡಿ ಬಡ್ಡಿ ಬರ್ತದ, ಬಡ್ಡಿ ಆರಾಮ್ ಕೂತ್ಕೊಂಡು ಹಾಕಿ ಕೂತ್ ಬಿಡ್ತೇನೆ ಕಾಲ್ ಮ್ಯಾಕ್ ಹಾಕೊಂಡು. ನೋಡುವ, ಗಾರ್ಡನ್ ಇದು ನೋಡುವ.
ಇದಾನಪ್ಪ,
ಹಾ, ಇದು ಬೆಂಗಳೂರಿಗಿಂತ ಗಾರ್ಡನ್ ಚಲೋ ಐತೆ. ಹೆಂಗಿದ್ವ ಗಾರ್ಡನ್?
ಚಂದ ಐತ್ ನೋಡಪ್ಪ. ಅಲ್ಲಿ ಸಿಟಿಯಾಗ ಏನ್ ಮಾಡ್ತಿ?
ಕಂಪನಿ ಪಾರ್ಕ್ ಅದು ಗಾರ್ಡನ್ ಇರ್ತಾವ.
ಸಿಟಿಯಾಗ ಬರೀ ಮನಿಗಳು ನೋಡ್ ನೋಡ್ ಬ್ಯಾಸ್ರ ಆಗೈತಿ.
ಹಾ, ನಾನು ಟಾಪ್ ಆಗೇನು, ನಾನು ಟಾಪ್ ಆಗೇನಿ ಈಗ, ಬರೀ ಈಗ ಪ್ಯಾಂಟ್ ಹಾಕಿ ನೋಡುವ. ಸ್ಟ್ರಾಬೆರಿ ಇದು. ಹಾ, ಇದು ಅವಾಗ ಮಾಡಿದ್ದು.
ಚಲೋನಿದಾನಪ್ಪ ಇದು.
ಅವು ಇವ್ರು ಆದೇಶ, ಇದು ಸ್ಟ್ರಾಬೆರಿ ಕಟ್ಟಿಗೆ ಇದು.
ಮತ್ ಇಲ್ಲಿ ನೋಡಕೇನು ಇಲ್ಲನೇಪ್ಪ?
ಅದಾವಲ್ಲ, ಎಮ್ಮೆ ಇದಾವ, ಕರ ಅದಾವ, ಅಲ್ಲಿ ಗಿಡ ಅದಾವ.
ಕರ ಎಮ್ಮಿ ನೋಡಕ್ ಬಂದೇನಿ ಅಪ್ಪ ನಾವ್ ಇಲ್ಲಿ.
ಹಾ ಹಾ, ಇದು ಹೌದವ, ಅಲ್ಲೇ ಇಟ್ಟು ಮಾಡೋದು ಪುಣ್ಯ ನಮ್ದು.
ಗಾರ್ಡನ್ ಚಂದ ಐತಪ್ಪ ಗಾರ್ಡನ್ ಎಲ್ಲ.
ಹಾ, ಅದಕ್ಕೆ ಗಾರ್ಡನ್ ಬೇರೆ. ನಾನು ಬೆಂಗಳೂರು ಸೇಮ್ ಡ್ರೆಸ್, ಈ ಡ್ರೆಸ್ ಹೆಂಗದಾವ?
ಏನ್ ಮಾಡ್ಲಿ, ಮಗಳು ಮತ್ತ ಬೆಂಗಳೂರಾಗ ಇತ್ತಲ್ಲ, ಚೇಂಜ್ ಮಾಡ್ತಾಳ ಅಪ್ಪನ್ನ.
ಹಾ, ನೋಡು ಹೆಂಗ್ ಚೆನ್ನಾಗಿ ನೋಡು, ಡ್ರೆಸ್ ಹೆಂಗ ಹಾಕೀನಿ. ಹಾ, ನೋಡು ಹೆಂಗೈತೆ ಎಲ್ಲ ಹವಾ ಸರಿ.
ಚಂದ ಐತ್ ನೋಡಪ್ಪ ಇಲ್ಲಿ.
ಹಾ, ನಾನು ನೀವು ಮನಿ ಕಾರಣ ಮನಿ ಆ ಕಡೆ ಆ ಕಡೆ ಕಾರಣ ದೂರದ ಮನಿ.
ಇಲ್ಲಿಂದ ನಮ್ಮ ಮನಿ ಕಾಣ್ತತನ?
ನಾವು ಮೊದಲ ನೀವು ಹೊಟ್ಟೆ ಇದ್ದಾಗ ನಿಮ್ಮ ಮೌನ ಇಲ್ಲೇ ಬಂದಿದ್ವಿ.
ಅಲ್ಲೈತ ನಮ್ಮ ಮನಿ. ಹೌದಾ? ನಮ್ಮ ಮಗನ್ ಪಟಾಸೆ ಇಲ್ಲಿ ಕರ್ಕೊಂಡ್ ಬಂದೆ.
ಪಟಾಕಿದೇವ, ಏನ್ ಮಾಡೋದು, ಎಲ್ಲ ಹೋಯ್ತಲ್ಲ ಈಗ. ಹಿಂಗಾಗಿ ಇದಾಯ್ತು. ನೋಡ, ಹವಾ ಹೆಂಗೈತಿ ಈಗ, ಹವಾ ವಾತಾವರಣ ಹೆಂಗೈತು?
ಚಂದ ಐತಲ್ಲಪ್ಪ ಇಲ್ಲಿ.
ಏ ಚಂದ ಐತ್ ನೋಡುವ.
ಮಳಿ ಬಂದ್ರ ತೊಳ್ಕೊಳಂಗು ಇಲ್ಲಿ.
ಹಾ, ಇದು ಸ್ವಾಗತ ಸ್ವಾಗತ ಪುರ ಸ್ವಾಗತ ಇದೆಲ್ಲ.
ಕಟ್ಟಿಗೆದೇನಪ್ಪ ಇದು?
ಹಾ, ಕಟ್ಟಿಗೆ ನೋಡುವ, ಕಟ್ಟಿಗೆ.
ಸಿಮೆಂಟ್ ಐತಿ.
ಅವ್ರು ಮಾಡಿದ್ರು, ಬ್ರಿಟಿಷ್ ಕಾಲ ಮಾಡಿದ್ರು. ಹಾ, ನಮ್ಮ ಮುತ್ತಿನ ಕಾಲ ಮಾಡಿದ್ರು. ಹೆಂಗೈತಿ? ಚಲೋ ಐತಿಲ್ಲ?
ಬ್ರಿಟಿಷ್ ಮಾಡಿದ್ರ?
ಹಾ.
ಹಂಗ ನೀ ಈಗಿನ ಅಲ್ಲ.
ನಾನು ಬಾಳ ವಿಷಯ ನಾ ಇನ್ನ ಹಂಗೆ ಇದೇನಿ.
ಯಪ್ಪ, ಇನ್ನು ಹಿಂಗ ಇದೆಯಲ್ಲಪ್ಪ ಹಿಂಗಿದ್ದ.
ಅದು ಗುಳಿಗೆ ತೊಂದರೆ ಟಾನಿಕ್ ಇರ್ತಾವ, ಹಂಗಾತಾವ. ಹಾ.
ಏ ಮಾವ, ಏನ್ ಜೋರ್ ಅಡ್ಸಿಲ್ಲ?
ಯಾರು ಕಿಶುವ? ಯಾರು ನೀನು? ಹಾ, ಮಾವಾತಿ.
ಯಾಕ ಮಾವ, ನೆನಪಾರ್ದಲ್ಲ? ಮನಿಗ್ ಬಂದು ರೊಕ್ಕ ಇಸ್ಕೊಂಡಿಯಲ್ಲ ನಮ್ಮ ಅಪ್ಪನ ಕಡೆ ಮಾಮ ಕಿಶಿಂದ.
ಓ, ಅವ್ರ ಮಗ ನೀ?
ಹಾ, ಮತ್ತ.
ಹೌದಾ?
ಹಾ.
ಮತ್ತೆ ಈಗ ಬಂದಿಪ್ಪ ನೀನು ಮಾವ ಅಂತ ನನಗೆ ಮಾವಾತಿ?
ನಾವ್ ಬಿಡು, ವಯಸ್ಸೈತಿ. ನೀ ಯಾಕ್ ಬಂದಿ ಇಂಥ ವಯಸ್ಸೊಳಗ?
ಏ ಮಗಳು ಮಗಳು.
ಮಗಳಿಗೆ ಕರ್ಕೊಂಡ್ ಬಂದಿ?
ಹಾ, ಬೆಂಗಳೂರಿನಾಗ ಐಕೆ ಸಿಗತ್ತೇಳು.
ಹಾ.
ಅಕ್ಕ ಈ ಕರ್ಕೊಂಡ್ ಬಂದಿರ್ಲಿ ತೋರ್ಸಾಕ ಆನಂದ.
ಹಾ ಹಾ ಹಾ.
ಮತ್ತ ನಿನ್ನ ಮಾವ ಹಗರಿಕೆ ಮಾವ ಅಂದ್ರೆ ಯಾಕ?
ಹೌದ್, ಮತ್ ನೀ
ಸಣ್ಣ ಕಡಿತ ನಿಂದ.
ನಮ್ಮ ಅಪ್ಪಗ್ ನೀ ಮಾವ ಅಂತೀನಿ, ನಿಂಗ್ ನಾ ಮಾವ ಅಂತೀನಿ.
ಹಿಂಗ ನೋಡುವ ಹೆಂಗದ ಹುಡುಗ ಹಳ್ಳ್ಯಾಗ.
ಹಾ.
ಬಾಳ ದರಿಕಿದ್ದಂಗ ಅದ ನೋಡಪ್ಪ. ಏನಪ್ಪ ಅವನ ಹೆಸರು?
ಅದಕ್ಕೇನ? ಆ.
ಏನ್ ಅವನ ಹೆಸರು?
ಅವರಪ್ಪ ಶಂಕರಪ್ಪನ ಮಗ ಇವ. ಮಾಮ ಅಂತ ಕೇಳ್ತಾನ ಇನ್ನೊಂದು ಮಾಮ ಅಂದಿಲ್ಲ ನನಗವ. ಬಾ ಹೋಗೋನು. ಹಾ, ನೋಡುವ ಹೆಂಗೈತಿ. ನಿನ್ ಲಗ್ನನು ಇಲ್ಲೇ ಇಲ್ಲೇ ಮಾಡ್ಬಿಡ್ತೀನಿ, ಇಲ್ಲೇ ಮಠ ಮನ್ಯಾಗೆ.
ಯಪ್ಪ, ಇಲ್ಲಿ ಮಾಡ್ತೇನೆ ಎಲ್ಲ.
ಖರ್ಚು ಕಮ್ಮವ, ಖರ್ಚು ಕಮ್ಮ.
ಏನ್ ಜಿಪ್ನದಿ ಯಪ್ಪ.
ಜಿಬ್ನಲ್ಲವ ಇದು ಬಾರಿ ಐತಿ, ಅದು ಯಾರು ಸಿಗಲ್ಲ. ಇದು ಲಗ್ನ ಮಾಡ್ಸಿದ್ರೆ ಇಲ್ಲೇ ಬಿಡೋಣ. ಹೋಗೋಣ ಅವನಿಗೆ. ನಡಿ, ಹೋಗೋಣ ನಡಿ, ಹೋಗೋಣ ನಡಿ.
ಬಾ ತಗೊಂಬ.